Laxmakka, ಇದೇನ ಯವ್ವ ಪಾತಿದು ಒಂದು ಮಿನಿ ಜೂ ಅಂತಲ್ಲ, ಹಂಗ ಆಗ್ಬಿಟ್ಟೈತಲ್ಲ ನೋಡು. ಬಾತ್ ಕೋಳಿ ಸಾಕ್ಯಾಳ, ಕುರಿ ಸಾಕ್ಯಾಳ, ಕೋಳಿ ಸಾಕ್ಯಾಳ. ಯವ್ವ ಏನ ಯವ್ವ ಅಲ್ಲೋಡ ಯವ್ವ, ಮನಿಗೆ ಗಾಡಿಗೆ ಅಷ್ಟು ಕುಳ್ಳು ಬಡ್ದಾಳ, ಅಷ್ಟು ಕಟ್ಟಿಗೆ ಇಟ್ಕೊಂಡಾಳ. ಹ್ಮ್ ಮೊದ್ಲ ಇವು ಕುರಿ ಕೋಳಿ ಇವ್ನ್ ತಿನ್ನಾರ, ಉರಿ ಹಚ್ಚಕ್ ಬೇಕಲ್ವ ಮತ್ತೆ ಕಟ್ಟಿಗೆ. ನಮ್ಮಂಗೇನ್ ಸೊಪ್ಪು ಪಪ್ಪು ಕುದಿಸ್ಕೊಂಡ್ ತಿನ್ನಕೇನ ಅವಕರ ಜಗ್ಗಿ ಕುದಿಸ್ಬೇಕಲ್ಲ, ಅದಕ್ಕೆ ನೋಡಿ ಎಷ್ಟು ಬಚಾವ್ ಮಾಡಿ ಇಟ್ಕೊಂಡ. ಏ ಹಡ್ಬಿಟ್ಟಾರ, ಆಕೆ ಏನಾರ ಕುದಿಸ್ಕೊಂಡ್ ತಿನ್ವಲ್ಲಕ್ಕ, ನಮಗೆ ಯಾಕ? ನೀವೇನಾರ ಹೋಗಿ ಅಕ್ಕಿ ಮನೆ ಡಬ್ರಿ ತೆಗೆದು ಏನ್ ಮಾಡಿ ಅಂತ ನೋಡ್ತಾರೆ, ಏನ ನಾ ಮಾಡಿ ದೊಡ್ಡ ಕೊಡು ಅಂತ ಕೇಳ್ತಾರೆ. ಇಲ್ಲಿ ಹೋಗಿಲ್ಲ, ಸುಮ್ಮನೆ ಮುಚ್ಕೊಂಡ್ ಕರೀರಿಕಿನ ಮೊದಲು ಹೊರಗ. ಆ ಹೋಗಿ ಆ ಹಾವಾಡದನ್ನ ಹಾವನ್ನ ತಗೊಂಬರ್ಬೇಕು. ಹೋಗಿ ಕಳಿಸಿರ ಕಳಿಸ್ರಿಕಿನ. ಹಾ ಹೌದು ನೋಡ Laxmakka, ಕರಿತೀನಿ ತಡಿ. ಏ ಪಾತಿ ಪಾತಿ, ಏ ಹಡ್ಬಿಟ್ಟಿ, ಎಲ್ಲಿ ಕೋಳಿ ಕುರಿ ಎಲ್ಲಿ ಅಂತ ತಿಕ್ಕೊಂತ ಕುಂತ ನೆಕ್ಕೊಂತ ಕುಂತಿ ಹೊರ ಬಾಲೆ ಹೊಟ್ಟೆ. ಅದೇ ಲಕ್ಷ್ಮಣಕ್ಕ, ವಿಜಯೇಂದ್ರ ಅಕ್ಕ, ಜಯೇಂದ್ರ ಅಕ್ಕ ಬಂದ್ಬಿಟ್ರಿ ನೀವು. ನಾವು ಬರ್ಬೇಕು ಅಂತ ಮಾಡಿದ್ವಿ, ನಮ್ದೇ ಆಯ್ತು. ನಮ್ಗೆ ಒಂದು ಸ್ವಲ್ಪ ಬಾಂಡೆ ಇದು ಬಾಂಡೆ ಅವನ್ನ ತಿಕ್ತಾ ಇದ್ವಿ, ತಿಕ್ಬಿಟ್ಟು ನಾವೇ ಬರ್ತಿದ್ವಿ ಅಲ್ಲಿಗೆ. ಅಲ್ಲೆಲ್ಲ ಹೇಳ್ಬಿಟ್ಟೆ ಬಾಂಡೆ ಇದು ಬಾಂಡೆ ಇದು ಅಂತಂದು ಹೇಳ್ತೀಯಲ್ಲ, ಏನ್ ಮಾಡಿದ್ಲಿ ಅಷ್ಟಕ್ಕೊಂದು ತಿಕ್ಕೊಂತ ಕುಂದ್ರಕ? ಕೋಳಿ ಮಾಡಿದ್ದೆ, ಕುರಿ ಮಾಡಿದ್ದೆ, ಬಾತ್ಕೋಳಿ ಮಾಡಿದ್ದೆ, ಏನ್ ಮಾಡಿದ್ದಿ? ಅರೆ ನಿಮ್ದಕ್ಕೆ ಯಾಕೆ ನಾವು ಮುಚ್ಚಿಡೋದು? ನಮ್ಮ ಮನೆಯಲ್ಲಿ ಇವತ್ತು ನಾವು ಮಟನ್ಗೆ ಮಾಡಿದ್ವಿ, ಮಟನ್ ಅದಕ್ಕೆ ಮಾಡಿ ನಮ್ಮ ಏ ಇದು ಮರ್ದು ಏನ ಓ ತಿನ್ಬಿಟ್ಟು ಹೋಗ್ಬಿಟ್ರು. ನಮ್ಗೆ ತಿನ್ಬಿಟ್ಟು ನಾವು ಈಗ ಡಬ್ರಿ ತೊಳೆದು ಡಬಾಕಿ ಹೋಗ್ತಾ ಇದ್ವಿ, ನೀವು ಬಂದ್ಬಿಟ್ರಿ. ಯವ್ವ ಬಿಟ್ಟಿ. ಏ Laxmakka ನೋಡ್ದೆ ನೀಕಿನ್ ಎಷ್ಟಿದ್ದಾಳ, ನಾವೆಲ್ಲಿ ಕೇಳ್ತೀವಂತಂದು ತಿನ್ಬಿಟ್ಟು ಡಬ್ರಿ ತೊಳೆದ್ಬಿಟ್ಟು ಇಟ್ಬಿಟ್ವಿ ಅಂತ ಹೇಳ್ತಾಳ. ಹ್ಮ್ ಅಷ್ಟು ಒಂದು ಕುರಿ ಒಂದು ಇಡೀ ಕೋಳಿನ ಹೊಡೆದಿರ್ತಾರೆ ಇವರು, ಮತ್ತೆ ಇಲ್ಲ ಅಂತ ಹೇಳ್ತಾರ. ಅರೆ ನಾ ಹೆಂಗೆ ಮಾ, ನಾವು ಸಾಕ್ಬಿಟ್ಟಿದ್ದಕ್ಕ ತಿನ್ನಂಗಿಲ್ಲ ನಾವು, ನಾವು ಅಂಗಡಿಯಿಂದ ಕೊಂಡ್ಕೊಂಡು ತಿಂತೀವಿ. ಯಾಕಂದ್ರೆ ನಾವು ಸಾಕಿದ್ದಕ್ಕ ಬಚ್ಚೆ ತರ ಬಚ್ಚೆ ತರ ನಾವು ಜೋಪಾನ್ಗೆ ಮಾಡಿರ್ತೀವಿ. ಅವನು ಹೆಂಗೆ ಕತ್ತರಿಸಿ ತಿನ್ಬೇಕು ಹೇಳಿ ನೋಡೋಣ. ಆದ್ರೆ ನಾವು ಬೇರೆ ಅಂಗಡಿಯಿಂದ ತರ್ತೀವಿ. ನಮ್ಗೆ ಮರ್ದು ನಿನ್ನೆ ಸಾಯಂಕಾಲ ಹೇಳಿದ್ರು ನಾಳೆ ಒಂದು ಪಾವು ಕೆಜಿ ತರ್ತೀವಂತ, ತಂದಿದ್ರು ಒಂದು ಪಾವು ಕೆಜಿ. ಅದನ್ನಷ್ಟೇ ಮಾಡಿದ್ವಿ ನಾವು. ಇವಾಗ ಇಲ್ಲ, ಖಾಲಿ ಆಗೋಯ್ತು. ನಾವು ನಿಮ್ಗೆ ಯಾಕೆ ಸುಳ್ಬಿಟ್ಟು ಹೇಳೋಣ, ಬಂದು ನೀವೇ ಗರ್ಮಲ್ಲಿ ಚೆಕ್ ಮಾಡಿ ನೋಡಿ. ಯವ್ವ ಪಾತಿ ಹೋಲ್ ಬಿಡ ಯವ್ವ, ನೀ ಏನ ನಿಮ್ಮ ಮರ್ದುಗೂ ತಂದ್ಬಿಟ್ರು, ನೀವು ತಿನ್ಬಿಟ್ಟು ಈ ಡಬ್ಬಿ ತೊಳೆದ್ಬಿಟ್ಟು ಡಬ್ಬಾಕ್ಬಿಟ್ಟು ಇವಾಗ ನೀವು ಆರಾಮ್ಗೆ ನಿಂತ್ಬಿಟ್ರಿ. ಹ್ಮ್ ಪಾತಿ ಅಡ್ಬಿಟ್ಟಿ. ಅಲ್ಲಲ್ಲೇ ನಿನ್ನೆ ನಾವು ಏನ್ ಹೇಳಾಗಿವಿ, ನೀನ್ ಆರಾಮ್ ತಿಂದು ಡಬ್ಬಿ ತೊಳೆದಿರೋದು ನಾವು ನೋಡ್ಕೊಂಡ್ ಕುಂದ್ರಬೇಕನ ಹೆಂಗಿದ್ರೆ? ಹೋಗ ಬಿಡ ಬಿಡ, ಆ ಹಾವಾಡೋದ್ ಹಿಡ್ಕೊಂಡು ಹಾವು ಚಲೋದ್ ಹಿಡ್ಕೊಂಬ ಅಂತ ಹೇಳು. ಮತ್ತೆ ಹಲ್ ಪಲ್ ತೆಗ್ದಿರನ್ನ ಕಡಿಬಾರ್ದು, ಮತ್ತೆ ಕಡಿದು ಹಿಡ್ದು ಏನಾರ ಆಗೈತೆ, ಅದಕ್ಕೆ ಹಲ್ಲು ಇರಬಾರ್ದು, ವಿಷಯ ಇರಬಾರ್ದು ಅಂತ ನೋಡಿ ತಗೊಂಬ ಅಂತ ಹೇಳ. ಹ್ಮ್ ಅಯ್ಯ ಜಾತಾವ್ ಜಾತಾವ್. ಹ್ಮ್ ಹ್ಮ್ ಕರ್ಕೊಂಡು ಅಲ್ಲಿ ಅವ್ರ ಮನೆ ಸಂಧಿ ಅಂತಲೇ ನಿಂತಿರ್ತೀವಿ, ಅಲ್ಲಿಗೆ ಕರ್ಕೊಂಬ. ಅರೆ ಆಯ್ತು ಲಕ್ಷ್ಮಣ್ದು ಅಕ್ಕ. ನೋಡ್ದೆ Laxmakka, ಪಾತ್ ಎಷ್ಟು ಬೆರಿಕಿದ ಓಡು, ನಾವೆಲ್ಲಿ ಮತ್ತೆ ಕೇಳಿ ಗಿಳಿ ಅಂತಂದ್ ಮೊದ್ಲ ಡಬ್ರಿ ತೊಳೆದು ಹಾಕ್ಬಿಟ್ಟಿನಿ ಅಂತ ಹೇಳ್ತಾ ಓಡು, ಎಷ್ಟು ಹಡ್ಬಿಟ್ಟಿದ್ದಾಳಕ್ಕಿ. ಏ ಹೋಲ್ ಬಿಡ್ಲೆ ಪಾಪ, ಬಡವ್ರದಾರ. ಏನ ನೋಡ್ದಿದ್ ನೋಡಿ ಹಿಂಗ್ ಜಪಾನ ಜತ್ನ ಮಾಡ್ಕೊಂಡು ಏನ ಒಟ್ಟು ನೋಡಿ ಗುಡ್ಸಲ್ದಂತ ಮನೆ ಜೀವನ ಮಾಡತೈತ್ ಪಾಪ. ನಾವು ಮತ್ತೆ ಅದೇನಂತಲ್ಲ ಉಬ್ಬಿ ಮ್ಯಾಗ ಬ್ರಹ್ಮಾಸ್ತ್ರ ಅಂದಂಗ ಪಾಪ ಬಡತನದ ಮ್ಯಾಗ ನಾವು ಹಂಗದು ಮಾಡಬಾರ್ದು. ನಿಂಗೇನ್ ಕಮ್ಮಿ ಇಟ್ಲೆ ಹೋ, ನಿನ್ ಗಂಡಿಗೆಲ್ಲ ಕೆಜಿ ಗಟ್ಲೆ ತಂದಿಡ್ತಾನೆ. ಜಯಕ್ಕ, ನಿನ್ ಗಂಡ ಕೆಜಿ ಗಟ್ಲೆ ತಂದಾಗ ನನ್ ಮರಿಬೇಡ, ನೀ ಏನ್ ಜಾಸ್ತಿ ಕೊಡ್ಬೇಡ, ಒಂದ್ ಈಟ ಕೊಡು, ಒಂದ್ ಎರಡು ಲೆಗ್ ಪೀಸ್, ಒಂದ್ ಈಟ ಅದ್ ಎರಡಕ್ಕೆ ಇರ್ತಾವಲ್ಲ ಅದ್ರ ಕೆಳಗ ಮಾಂಸ ತಪ್ಪ ತಪ್ಪಂದು ಅದಿಷ್ಟ ಕೊಟ್ಬಿಡು ಸಾಕು.
ಅಲ್ಲ ಹಡಿಬಿಟ್ಟಿ, ಅಲ್ಲ ಇರೋದ ಅದ್ರಾಗ ಒಟ್ಟು ಮಾಂಸ ನಿನಗ ಕೊಟ್ರೆ ನಾವೇನ್ ತಿನ್ನೋದು? ಹೋಗ್ಲೇ ಹೋಗತ್ತಾಗ ಅದು ಪುಕ್ಕ ನೆಕ್ಕೊಂತ ಕುಂದ್ರ ಇಬ್ರು ಗಂಡ ಹೆಂಡತಿ. ಅಲ್ಲ Laxmakka, ಪಾತಿ ಹೋಗಿ ಎಷ್ಟೊತ್ತಾತು, ನಾವು ಇಲ್ಲಿ ರಣ ರಣ ಬಿಸ್ಲಾಗ ಎಷ್ಟೊತ್ತಾತ್ ನಿಂತ್ಕೊಂಡು. ಅಲ್ಲ ಈಕಿನ ಹಾವುಗಾಡದ ಸಿಕ್ತಿಲ್ಲ ಹಾವು, ಈಕಿನ ಏನಾರ ಹಾವು ಹಿಡಿದು ಪುಟ್ಟೆ ಹಾಕಿ ಅದನ್ನ ಕೈಯ ಕೊಟ್ಟು ಅದನ್ನ ಕರ್ಕೊಂಬರ್ತಾಳ ಹೆಂಗ ಮತ್ತೆ? ಇರ್ಬೇಕಿರ್ಬೇಕು, ಯಾಕಂದ್ರೆ ಪಾತಿ ಅಂತ ಹಡ್ಬಿಟ್ಟಿನ ಆಕಿ. ಯಾಕಂದ್ರ ನೋಡಿರ್ತಾಳ ಅದೇನ್ ಚಲೋ ಇರಲಿಲ್ಲ ಅಂದ್ರೆ ಯಪ್ಪ ಇದು ಬೇಸರ ತಡಿ ಇನ್ನೊಂದು ಹುಡಿ ಕೊಡ್ತೀನಿ ಅದನ್ನ ಏನಂತ ಅಂತ ಹೇಳಿದ್ರೆ ಹೇಳ್ಬೋದು. ಯವ್ವ ಬಂದವ ಯವ್ವ ಯಾಕ ಪುಣ್ಯಕ್ಕ. ಅಲ್ಲ ಲಕ್ಷ್ಮಣ್ ಅಕ್ಕ, ಅವರು ಹಾವು ಹಿಡಿಯೋರು ಬಂದ್ರು ನೋಡಿ. ಯವ್ವ Laxmakka, ಯವ್ವ Laxmakka, ನನಗೆ ಯಾಕ ಏನ್ ನೋಡ ಇದು ನೋಡಿದ್ರೆ ನನಗ ಹಾವನ ನೋಡಿದಂಗ ಆಗತ್ತ, ಅಂಜಿಕೆನೆ ಬರುತ್ತೆ ಇವ್ ನನಗ. ಏ ಒಂಚೂರು ತಲೆ ಸುಮ್ಮನಿರ್ಲಿ ಒಟ್ಟೆ. ಏ ಅಲ್ಲಪ್ಪ, ಅದು ಹಾವು ತಂದಿಲ್ಲಲ್ಲ ಪುಟ್ಟಿ, ಅದು ಎಲ್ಲೈತೆ?
ಆಕರ ಅವ್ರು ನೋಡ್ರ ನಿಮ್ ಹಿಂದೆ ನಿಂತಲ್ಲ ಅವ್ರ ಅಕ್ಕರ ಆ ನಮ್ನಿ ಮಾಡ್ತಾರ್ರಿ, ನನಗೆ ಅಸಹ್ಯ ಮಾಡ್ತಾರ್ರಿ. ಮತ್ತೆ ಬುಟ್ಟಿ ಹಿಡ್ಕೊಂಬಂದ್ರ ಹಾರಿ ಎಲ್ಲರ ಗಿಡ ಮ್ಯಾಗ ಕುಂತ್ಕಿಂತಾರ ಅಂತೇಳಿ ಅಲ್ಲಿಟ್ಟು ಬಂದಿದ್ರಿ.
ಏ ಯಪ್ಪ ಇಲ್ಲಿ ಹೋಗ, ನಾಕಿ ನಾನು ಹಿಂದೆ ಹೆಂಗ ಹೊಡಿಕೊಂಡಾಳ, ಹೋ ತೊಂಬ ನೋಡೋಣ ಹೆಂಗೈತೆ ಹಾವು ಅಂತೇಳಿ.
ತಡ್ರಿ ಅಕ್ಕ, ತರ್ತೀನಿ.
ಏ ಹಡ್ಬಿಟ್ಟಿ ವಿಜ್ಜಿ, ಏನೋ ಒಂದ್ಸಲ ಗೊತ್ತಿಲ್ದ ತಿಳಿಲಾರ್ದ ಏನೋ ಒಂಥರ ನೋಡಿದ ಕೂಡಲೇ ಅಂಜಿಕೊಂಡು ಏನೋ ಹಂಗ ಅಂದಾಳ ಅಂದ್ರ ಪಾಪ ಗಂಡ್ಮಗ್ ಸುಮ್ಮನಿರ್ತಾನ. ನೀ ಏನ್ಲಿ ಒಳ್ಳ ಬಳ್ಳ ಒಳ್ಳ ಬಳ್ಳ ಹಂಗ ಅಸಹ್ಯ ಮಾಡಕತ್ತಿಯಲ್ಲ ಅತ್ತಗ ಅತ್ತಗ ನೋಡಿ ಎಷ್ಟು ಸಿಟ್ಟು ಬಂದೈತೆ ಅಂತಂದ. ಆ ಜಗದ ಬೇರೆ ಯಾರೋ ಇದ್ದಿದ್ರೆ ಇನ್ನ ಜಾಡಿಸ್ತಿದ್ದ. ಏನೋ ನಮ್ಮ ಮುಖ ನೋಡ್ಕೊಂಡು ಸುಮ್ಮನೆ ಅದಾನ, ಸುಮ್ಮನೆ ನಿಂದಿರ್ತಿ ಏನಂತೀಯ? ಏನ Laxmakka, ನಂಗೆ ಯಾಕ ಏನ್ ನೋಡ ಅದು ನೋಡಿದ್ರೆ ಹಾವನ ನೋಡ್ದಂಗ ಆಗತ್ತೆ, ಯವ್ವ ಅಂಜಿಕೆನ ಬರುತ್ತೆ. ಸೇಮ್ ಟು ಸೇಮ್ ಹಾವಿನ ಹಿಡಿನ ಬಾಯಿನ ಸೇಮ್ ಮತ್ತೊಂದು ಕಣ್ಣು ಇಟೀಟ ಕೊಳಿ ಕೊಡದಂಗ ಸೇಮ್ ಹಾವು ಇದ್ದಂಗ ಇದಾನೆ ಯವ್ವ. ನಿಮಗೆ ಯಾರಿಗೂ ಅರ್ಥ ಆಗೋಲ್ತು, ನನಗೆ ಯಾಕ ಆತ ಇಚ್ಛಾನಾಗದಾರಿ ಹಾವು ಅಂತಾರಲ್ಲ ಹಂಗ ಇರ್ಬೇಕನ್ಸತೈತಿ, ಹಂಗ ಇರ್ಬೇಕನ ಆತ್ನ ಆತ್ನ ಹೌದು. ಏ ಸುಮ್ನಿರ್ಲೇ, ಮತ್ತೆ ನೀ ಅದನ್ನ ಹೊಳಬಳ ಹೊಳಬಳ ಅದನ್ನ ಅಂದ್ ಮತ್ತೆ ಇನ್ನೊಂದ್ಸಲ ಆತು. ಮತ್ತೆ ಹಾವು ನಮಗಲ್ಲಿ ಬಿಡಾಕ್ ಬರ್ತಂದ ಒಲ್ಲಂತ ಹೋಗ್ಬೇಕು ನೋಡ್, ಮತ್ತೆ ಒಲ್ಲಂತ ಹೋಗಿ ಎಲ್ಲ ಕೆಲಸ ಕೆಡತ್ ನೋಡು, ಸುಮ್ಮ ಮುಚ್ಕೊಂಡಿರು ಒಟ್ಟು.
ಹಾ ಅಕ್ಕಾರ ತಂದಿ ನೋಡ್ರಿ.
ತಂದೆ ಅಪ್ಪ, ತೋರ್ಸು ಹೆಂಗೈತಂತ.
ನೋಡ್ರಿ ಅಕ್ಕಾರ, ಇದ್ರಾಗ ಐತಿ.
ಏ ಅಪ್ಪ ತೆಗೆದು ತೋರ್ಸ ಹೆಂಗೈತಿ ಒಂದ್ಸಲ ನೋಡ್ಕೊಂಡ್ಬಿಡ್ತೀವಿ. ಅಕಸ್ಮಿಕ ನೀ ಬಿಟ್ಟದ ಹಾವು ಬೇರೆ ಇದ್ದ ಅವ್ರ ಮನ್ಯಾಗ ಕರೆ ಒಂದು ಯಾವ್ದಾರ ಬೇರೆ ಹಾವು ಬಂದು ಕಡದ್ಬಿಟ್ರೆ ಇದು ಹಲ್ಕಿತ್ತಿ ಹೋಗಿಲ್ಲ, ಹಾವು ವಿಷ ಪಷ ಏನಿಲ್ಲ ಹೋಗಿಲ್ಲ ಇದು.
ಏ ಇಲ್ರಿ ಯಾಕರ, ನಾ ಅದೇಂಗ್ ತರ್ತೀನಿ ಅಷ್ಟ ರೀತಿ ಹೇಳಿರಿ. ಹಲ್ಕಿತ್ತಿದ್ದು ವಿಷ ಇರ್ಲಾರ್ದಂಥದ್ದು, ಅದ್ರ ನೋಡಕ್ ಅಂಜಿಕ್ ಬರಂತದ್ದು ಚಲೋದ ತೊಗೊಂಬಂದಿನ್ರಿ ನೋಡ್ರಿ, ತೋರಿಸ್ತೀನಿ.
ಅಯ್ಯ ಎಲ್ಲಿ ನೋಡ್ತೀನಿ?
ಅಯ್ಯ ಅಕ್ಕಾರ, ಇಲ್ಲಿ ನೋಡ್ರಿ, ನೀವು ಬರತ್ಲೆ ನಮ್ಮ ಹಾವು ಸತೆ ಕೊಂಚ್ಕೊಂತು ನೀವು ಮಾಡೋದಕ್ಕ. ಅಲ್ಲ ನೋಡ್ರಿ, ಹೆಡಿ ಹೆಂಗ್ ಮುಚ್ಚಿಟ್ಕೊಂಡು ನಡಿಕೊಳಕತೈತಿ. ಅಯ್ಯಪ್ಪ ಏನ್ ಅಂದಿಸ್ತೀರಿ ನನಗ ಹಂಗಂದ್ರ ಮತ್ ನಮ್ಮ ಹಾವಿಗೂ ಸಿಟ್ಟು ಬರತ್ರಿ. ಹಿಂಗ ಅನ್ನಕ್ ಹೋಗ್ಬೇಡ್ರಿ ಪಾಪ. ನೋಡ್ರಿ ಎಷ್ಟು ಬೇಜಾರಾಗೈತಿ ನಮ್ಮ ಹಾವಿನ ಮಕ್ಕಳ ನೋಡ್ರಿ ಹೆಂಗ್ ಮುಚ್ಕೊಂಡೈತಿ ಪಾಪ.
ಹಾ ಏನು ಹಾವಿಗೆಲ್ಲ ಗೊತ್ತಾಕತೆ?
ಅಯ್ಯ ಯಾಕೆ ಗೊತ್ತಾಗಲ್ರಿ ಅಕ್ಕಾರ, ಈಗ ನಾಯಿ ಪಶು ಪಕ್ಷಿ ಪ್ರಾಣಿನೆಲ್ಲ ನೀವು ಜೋಪಾನ ಮಾಡಿರ್ತೀರಿ, ಎಲ್ಲ ಅದು ಗೊತ್ತಾಕತ್ತಿಲ್ಲ. ಮತ್ತ ಅದ್ರಂಗ ನಮ್ ಕೈಯಾಗ ಇವು ಹಾವು ಜೋಪಾನ ಆಗಿರ್ತಾವಂದ್ರ ಪಾಪ ಅವಕ್ಕೂ ಗೊತ್ತಾಕತಿ. ಎಲ್ಲಾ ಬೇಜಾರ್ ಮಾಡ್ಕೊಂತವ್ರಿ. ನಮ್ಗೆ ಯಾರು ಏನ ಅಂದ್ರ ಹಿಂಗ ಅನ್ಬ್ಯಾಡ್ರಿ ಪಾಪ, ಅಲ್ಲಿ ನೋಡ್ರಿ ಹೆಂಗ್ ಬೇಜಾರ್ ಮಾಡ್ಕೊಂಡೈತಿ.
ಸರಿಯಪ್ಪ ಸರಿ ತಗೋ ಅದನ್ನ. ಇಲ್ಲಿ ಸಂಧ್ಯಾಗಾಸಿ ಹೋಗು, ಇಲ್ಲಿ ತೋರಿಸ್ತೀವಿ ಬಾಯಿ. ಹ್ಮ್ ಬಾಯಿ ಸಂಧ್ಯಾಗಾಸಿ ಹೋಗು, ಹಿಂದೈತಲ್ ಮನಿ, ಅದ ಮನಿ ನೋಡು, ನಾವಿಲ್ಲೇ ನಿಂತು ನೋಡ್ತಿರ್ತೀವಿ. ಹಗೂರ್ಕ ಅವ್ರ ಮನೆ ಕಿಟಕಿಯಾಗಸಿ ಒಳಗ್ ಬಿಟ್ಬಿಡದನ್ನ.
ಹಾ ಅದೇನ್ರಿ ಅಕ್ಕರ. ಹಾ ಹಿಂದೋಕಿಂತಡ್ರಿ ಕಿಟಕಿ ಬಿಡ್ತೀನಿ. ಹಿಂದ ಅಲ್ಲಿ ಗದ್ದಿ ಪದ್ದಿ ಹಾಕ್ಯಾರಲ್ರಿ, ಭತ್ತ ಪತ್ತ ಅದಾವು, ಹೋಗಕ್ಕ ದಾರಿ ಐತಿ ಇಲ್ರಿ ಅಲ್ಲಿ?
ಏ ಐತಮ್ಮ ಐತಿ, ಅದ ಶೀಘ್ರದಕ್ಕೆ ಅವ ಒಳಗ್ ಹೋಗ್ಕೊಂತ ಅಂತ ಯಾವಾಗತ್ತೆ ಹಾಕ್ಬಿಡು ಒಳಗ.
ಯಪ್ಪ, ಮತ್ ನೀ ಹಾಕಿ ಅತ್ತ ಹೋಗಿದಿ, ಇಲ್ಲ ಇರು. ಆಕಿ ಲಬ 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 ಬಾಯಿ ಹೊಯ್ಕೊಂತ ಇಬ್ರು ಗ- ಅತ್ತಿ ಸೊಸಿ ಮತ್ತೆ ಗಂಡ ಹೊರ ಬಂದ ತಕ್ಷಣ ಆ, ನಾವು ಯಾರ ಇದ್ರ ಬರೇಪ ಬರೇಪ ಹಾವು ಹಿಡಿ ಬರ್ರಿ ಅಂತೀವಿ. ನೀನು ಒಳಗೋಗಿ ಹಾವು ಹಿಡ್ಕೋ, ನಾವು ಹಂಗ ನಿನ್ ಹಿಂದೆ ಬರ್ತೀವಿ. ಆ ಮನ್ಯಾಗಿನ ಇದ್ದದ್ದು ಬಿದ್ದದ್ದು ಸಾಮಾನೆಲ್ಲ ಕಿತ್ತಿ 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 ಹೊರ ಹಾಕ್ತೀವಿ. ಇನ್ನು ಮತ್ತೆ ಹಾವು ಸಿಕ್ಕಿಲ್ ತಡಿ, ಹಾವು ಸಿಕ್ಕಿಲ್ ತಡಿ ಅಂತಂದು ನೀ ಅನ್ಬೇಕು. ಹಂಗ ಹಿಡ್ಕೊಂಡ ಇರಯ್ಯಪ್ಪ. ಮತ್ತೆ ನಮ್ಮ ಕಾಲಾಗೆಲ್ಲ ಬಂದಿ ಆಮೇಲೆ ಆ ನಾವ್ ಯಾವಾಗ ಹೊರಗೆ ಹಿಡ್ಕೊ ಸಿಕ್ತು ಅಂತ ಹೋಗಂತೀವಿ ನೋಡು, ಅವಾಗ ತಗೊಂಡು ಹೊರಗೆ ಹೋಗಿ ನೀನು. ಏನ?
ಹ್ಞೂ ಆಯ್ತು ತಗೋರಿ ಅಕ್ಕಾರ, ಹೇಳಿರಲ್ರಿ, ನಾ ಅದ್ರಂಗ ಮಾಡ್ತೀನಿ ತಗೋರಿ, ನೀವೇನು ಅಂಜಕ್ ಹೋಗ್ಬಿಡ್ರಿ. ಅನ್ನಂಗೆ ನಾಲ್ಕು ನೂರು ರೂಪಾಯಿ ಕೊಟ್ಬಿಟ್ರೆ ಸಾಕ್ರಿ.
ಅಲ್ಲಪ್ಪ, ನೀ ನಮಗೆ ಸಹಾಯ ಮಾಡಕತ್ತೀರ, ನಾವು ಕೊಡಲ್ಲ ಅನ್ನೋದ್ರ ಮೇಲೆ ನಂಬಿಕೆ ಇರು, ಕೊಟ್ಟ ಕೊಡ್ತೀವಿ. ನೀನ್ ಅದ್ರ ಬಗ್ಗೆ ಚಿಂತೆ ಬಿಟ್ಬಿಡು.
ಹ್ಞೂ ಆಯ್ತು ತಗೋರಿ ಅಕ್ಕಾರ, ಈಗ ನಾ ಹೋಗಿ ಬಿಡ್ತೀನಿ ನೋಡ್ರಿ ಹೆಂಗಿದ್ರೆ ಹಾವು.
ಬರ್ಲಿ, ಹಾವು ಬಿಡಕ್ ಹೋದ. ಇನ್ನ ಸ್ವಲ್ಪ ಹೊತ್ತಿಗೆ ಹೊಯ್ಕೊಳ್ಳೋದು ಬಡ್ಕೊಳ್ಳೋದೆಲ್ಲ ಕೇಳ್ತೈತೆ. ಮುಂದಾನಿಂದ್ರ ನಾ ಮತ್ತೆ ಯಾವತ್ತರ ಹಿಡ್ಬಿಟ್ಟು ಅವ್ರವ್ರ ಗಂಡನ ಮತ್ತೆ ಒಳ ಬಿಟ್ಟು ಹಾವು ಬಿಡಿಸ್ತೀನಿ ಅಂತ ಹೋಗಿದಾರೆ. ಅವ್ರಕ್ಕಿಂತ ಮುಂಚೆಕ ನಾವ ತಡಿಯಲೈತಿ ಅಂತಂದು ಇದನ್ನ ಹಾವಡಗನ್ನ ಬಡ ಬಡ ಹಿಡಿ ಬರೆಯಪ್ಪ ಅಂತಂದು ಕರ್ಕೊಂಡು ಒಳಗೆ ಹೋಗ್ಬಿಡೋಣಂತ. ಯಾಕಂದ್ರೆ ಸಾಮಾನ್ ಕಿತ್ತಾಕರ್ ನಾವಲ್ಲ. ಪಾತಿ, ನೀನು ಅತಿ ಸಸಿನ ಅವ್ರನ್ನ ಹೊರಗೆ ಅಂಜಿಸ್ಕೊಂತ ಹೋಗ್ಬಿಡ, ಇವ ಕಡೆಗಡ್ದೈತೆ ಅಂತ ಹೇಳ್ಬೇಕಂತ ಅಲ್ಲೇ ಹೊರಗೆ ನಿಂದ್ರಸ. ಮತ್ತೆ ಅವ್ರು ಒಳ ಬಂದ್ರೆ ಅದನ್ನ ಕಿತ್ಬಿಡ, ಇದಕ್ಕೆ ಕಿತ್ಬಿಡ ಅಂತಾರ ಅದಕ್ಕೆ. ಹಾ ಲಕ್ಷ್ಮಣ್ ಅಕ್ಕ, ನಮ್ದಕ್ಕೆ ಹೆಂಗೆ ಮಾಡ್ತಾವು. ಯವ್ವ, ಅತ್ತಿ ಅತ್ತಿ, ಕರ ಹಾವು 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 ಹಾವು, ಇತ್ತ ಇತ್ತ ಇತ್ತ, ಅಯ್ಯೋ, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು. ಅತ್ತಿ ಅತ್ತಿ ಅತ್ತಿ, ಮಗತ್ ಮಗತ್, ಯವ್ವ ಯವ್ವ ಯವ್ವ, ಬರ್ರಿ ಅತ್ತಿ, ಹೊರಗೆ ಬರ್ರಿ. ಹಾ, ಇಲ್ಲೈತ್ಲೆ ಯವ್ವ, ಇದು ಮೊದ್ಲ ಕರೆಸಿದ್ ಬಂದಾಗ ಎಲ್ಲೈತೆ ಕಾಣವಲ್ತ, ಕಾಲಾಗೈತೆ ಯವ್ವ, ಕಡ್ದೈತ್ಲೆ, ಹಿಡ್ಕೊಲೆ ಹಿಡ್ಕೊಲೆ, ಬಡ ಹಿಡ್ಕೊ, ಎಲ್ಲೈತ್ಲೆ, ಬರ್ಲೆ, ಹೊರ ಕರ್ಕೊಂಡು ಬರ್ಲೆ ನನ್ನ. ಅವ್ವ ಯವ್ವ ಯವ್ವ, ಹಾವ ನಮ್ಮ ಮನೆ ಹಾವು ಹಾಕೊಂಡ್ಬಿಟ್ಟೈತೆ ಯಪ್ಪ, ಯಾರು ಬರ್ರೆ, ಬಾರ ಅತ್ತಿ, ಹೊರಗೆ ಹೋಗಿ ಯಾರು ನಾಲ್ಕು ಮಂದಿ ಗಂಡ್ಮಕ್ಳನ್ನ ಕಳಿಸಿ ಹಿಡ್ಸನ್ ಬರ್ರಿ, ಇಲ್ಲ ಹೊಡೆದ್ರ ಹೊಡಿವಲ್ದಕ್ಕೆ ಬಾ ಅತ್ತಿ, ಹೊರ ಬರ ಜಲ್ದಿ. ಏ ಕರ್ಲೆ ಯಾರನ್ನಾರು ಗಂಡ್ಮಕ್ಳನ್ನ, ಬಡ ಬಡ ಒಳಗೆ ಹೋಗ ಯವ್ವ, ನನಗರ ಅಂಜಿಕ್ ಬರಕತೈತಿ. ಒಳಗೆ ಹೋಗಿ ಹಿಡಿದ್ರ ಹಿಡಿಲಿ, ಇಲ್ಲ ಹೊಡೆದ್ರ ಹೊಡಿಲಿ, ಕರ್ಲೆ. ಏ ಅಪ್ಪ, ಯಾರಾದ್ರೂ ಬರ್ರೆ ಯಪ್ಪ, ನಮ್ಮ ಮನ್ಯಾಗ ಹಾವು ಹಾಕೊಂಡೈತೆ ಬರ್ರೆ. ಏನ ಯಾರಾದ್ರೂ ಬರ್ರೆ ಯಪ್ಪ, ಯಾರು ಬರ್ರೆ ಯವ್ವ, ನಮ್ಮ ಮನ್ಯಾಗ ಹಾವು ಹಾಕೊಂಡೈತೆ ಬರ್ರೆ ಯಪ್ಪ. ಏ ಬರ್ರೆ ಯವ್ವ ಯವ್ವ, ನನಗೆ ಅಂಜಿಕ್ ಬರತೈತಿ ಬರ್ರೆ. ನನ್ನ ಗಂಡ ಬೇರೆ ಊರಿಗೆ ಹೋಗ್ಯಾನ, ಊರಾಗಿಲ್ಲ, ಬರ್ರೆ ಯಪ್ಪ.